ಕಡ್ಡಿಪುಡಿ ಸಿನಿಮಾದಲ್ಲಿ ಶಿವಣ್ಣ ಅವ್ರನ್ನ ನಟ್ಸ್ಕೊಂಡು ಹೋಗುವಂಥ ಒಂದು ಸೀನ್ ಇರುತ್ತೆ. ಸೊ ಇಂತಹ ಹಲವು ಸಿನಿಮಾಗಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಸೀನ್ಗಳಲ್ಲಿ ಕಾಣಿಸ್ಕೊಂಡಿರ್ತಕ್ಕಂತಹ ನಟ ಸಲಗದಲ್ಲೂ ಕೂಡ ಒಂದು ವಿಭಿನ್ನ ಪಾತ್ರದಲ್ಲಿ ಜನರನ್ನು ಗಮನ ಸೆಳೆದಿದ್ರು. ಬಟ್ ಇವತ್ತು ಸೋಮು ಸೌಂಡ್ ಇಂಜಿನಿಯರ್ ಆಗಿದ್ದಾರೆ. ಸೊ Shreshta ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. Shreshta, ಸಹಜ ಬಗ್ಗೆ ಸಿನಿಮಾ ಕನಸು ಶುರುವಾಗುವಂಥದ್ದು, ಒಬ್ಬೊಬ್ಬರ ಜರ್ನಿ ಕೂಡ ವಿಭಿನ್ನವಾಗಿರುತ್ತೆ. ಆರಂಭದಲ್ಲಿ ಗಾಂಧಿನಗರದ ಕನಸು ಕಂಡಾಗ ಸೊ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರಿ, ಸೊ ಈ ಥರದ ಜರ್ನಿ ಶುರುವಾಯಿತು. ಹೆಂಗಿತ್ತು ನಿಮ್ಮ ಆರಂಭದ ದಿನಗಳು ಅಂತ, ಸಿನಿಮಾ ಕನಸು ಶುರುವಾಗಿದ್ದು ಯಾವಾಗ ಅಂತ?
ಸರ್, ಅಂದರೆ ಜೋಗಿ ಸರ್, ಜೋಗಿ ಸಿನಿಮಾ ನನಗೆ ತುಂಬ, ಜೋಗಿ ಸಿನಿಮಾ ತುಂಬ ಕಾಡಿದ್ದಂಥ ಸಿನಿಮಾ. ಜೋಗಿ ತುಂಬ ಕಾಡಿತ್ತು ನನಗೆ. ನನಗೆ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕಂತ ಅಲ್ಲಿಂದ ಕನಸು ಸ್ಟಾರ್ಟಾಗಿ ಅದನ್ನು ನೋಡ್ಕೊಂಡೆ ಗಾಂಧಿನಗರಕ್ಕೆ ಕಾಲಿಟ್ಟೆ. ಅಲ್ಲಿ ಕಷ್ಟಗಳಿತ್ತು, ಆದರೆ ನನಗೇನು ಒಳಗಡೆ ಆಸೆ ಇತ್ತು ಅದನ್ನು ಮಾಡಬೇಕು ಅನ್ನೋ ಒಂದು ತುಂಬ ಸ್ಟ್ರಾಂಗ್ ಇದು ಏನು ಹೇಳ್ತಾರೆ ಸ್ಟ್ರಾಂಗಾಗಿತ್ತು ಅದು. ಅದು ಹಂಗೆ ಆಮೇಲೆ ರೈಲ್ವೆ ಸ್ಟೇಷನಲ್ಲಿ ಮಲ್ಕೊಂಡಿದ್ದಾಗಲಿ, ಲೈಟ್ ಬಾಯಾಗಿ ಕೆಲಸ ಮಾಡಿದ್ದಾಗಲಿ, ಅದಾದಮೇಲೆ ನಮ್ಮ ಶಶಿ ಸರು ಎಡಿಟ್ರು, ಅವರು ಒಂದು ಸ್ವಲ್ಪ ಗಾಡ್ ಫಾದರ್ ಥರ, ಅಂದರೆ ನನಗೆ ಎಲ್ಲ ಒಂಥರ ಮಗನ ಥರ ಟ್ರೀಟ್ ಮಾಡಿದರು. ಅದೇ ದೀಪಣ್ಣ ತಮ್ಮನ ಥರ ಟ್ರೀಟ್ ಮಾಡಿದ್ರು, ಕೆಲಸಗಾರ ಥರ ಟ್ರೀಟ್ ಮಾಡಲಿಲ್ಲ ಅವರು. ಅಲ್ಲಿ ಎಡಿಟಿಂಗಲ್ಲಿ ಸಿನಿಮಾ ಮೂಲ ಏನನ್ನೋದೆಲ್ಲ ಗೊತ್ತಾಯಿತು ನನಗೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟವರು ಎಲ್ಲರೂ ಪರಿಚಯ ಆದರು, ಡೈರೆಕ್ಟ್ರುಗಳು ಎಲ್ಲ ಸೂರಿ ಸರ್ ಆಗಲಿ, ಯುವರಾಜ್ ಸರು, AP Arjun sir, ಪ್ರತಿಯೊಬ್ಬ ಎಲ್ಲ ಮೇನು ಅಂದರೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಅಲ್ಲೇ ವಜ್ರೇಶ್ವರಿಯಲ್ಲೇ ಎಡಿಟಿಂಗ್ ನಡೀತಾಯಿತ್ತು. ಅಲ್ಲಿಂದ ಸಿನಿಮಾ ಆಚೆ ಬಿಟ್ಟು ಬಂದೆ ನಾನು, ಅಲ್ಲಿ ಆಫೀಸ್ ಬಿಟ್ಟು ಬಂದೆ. ಅಲ್ಲಿಂದ ಇನ್ನೊಂದು ಲೈಫ್ ಸ್ಟಾರ್ಟ್ ಆಯಿತು. ಅಂದರೆ ಆವಾಗ ಯಾವುದೂ ಪಾತ್ರಗಳು ಸಿಗಲಿಲ್ಲ, ಆದರೆ ನನ್ನನ್ನು ನಂಬಿದ್ದಿಲ್ಲ ಯಾರು. ಅಲ್ಲಿ ಮಾಸ್ತಿ ಅಣ್ಣ ಫೋನ್ ಮಾಡಿ ಕೇಳಿದಾಗ ಮಾಸ್ತಿ ಅಣ್ಣ ಕರ್ಕೊಂಡು ಹೋದರು. ಕಡ್ಡಿ ಪುಡಿಯಲ್ಲಿ ಅವಕಾಶ ಕೊಟ್ಟರು. ಕಡ್ಡಿ ಪುಡಿ ತುಂಬ ಇಂಪಾರ್ಟೆಂಟು. ಅಂದರೆ ಒಂದು ಯಾವುದೇ ಪಾತ್ರ ಕೇಳಿದ್ರೂ ಯಾರಿಗೂ ನಂಬಿಕೆ ಇರಲ್ವಲ್ಲ, ಆದರೆ ಕಡ್ಡಿ ಪುಡಿಯಲ್ಲಿ ಮಾಡಿದ್ದಾನೆ ಅಂದ ತಕ್ಷಣ ಓ ಕಡ್ಡಿ ಪುಡಿಯಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದಾನೆ ಅಂದ್ಬಿಟ್ಟು ಸುಮಾರು ಸಿನಿಮಾ ಮಾಡಿದೆ. ಅದಾದಮೇಲೆ ಸಲಗ ಅನ್ನೋ ಒಂದು ಕೆಂಡ, ಅದಾದಮೇಲೆ ಈಗ ಸೋಮು ಸೌಂಡ್ ಇಂಜಿನಿಯರ್.
ಎಸ್, ಸಹಜವಾಗಿ ಅಂದರೆ ಸಿನಿಮಾದ ಕನಸುಗಳು ಶುರುವಾದಾಗ ಸೊ ನಾವೆಲ್ಲಿ ರೀಚ್ ಆಗ್ತೀವಿ ಅನ್ನುವಂಥ ಕಲ್ಪನೆಗಳಿರಲ್ಲ. ಬಟ್ ನೀವು ಅಂದರೆ ಆರಂಭದಲ್ಲಿ ಒಂದೊಂದು ಪಾತ್ರಕ್ಕೂ ಅಲಿತಾ ಇದ್ರಿ. ಸೊ ಈಗ ಸೋಮು ಸೌಂಡ್ ಇಂಜಿನಿಯರಲ್ಲಿ ಪೂರ್ಣ ಪ್ರಮಾಣದ ನಾಯಕ ಆಗಿದ್ರಿ. ಅದರ ಒಂದು ಬೇರೆ ಥರದ ಕತೆ ಅನ್ನುವಂಥ ಕುತೂಹಲ ಹುಟ್ಟಿಸಿದೆ. ಸೊ ಸೋಮು ಸೌಂಡ್ ಇಂಜಿನಿಯರಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ಎಷ್ಟು ವಿಭಿನ್ನವಾಗಿರುತ್ತೆ, ಉತ್ತರ ಕರ್ನಾಟಕ ಶೈಲಿಯ ಕತೆ ಅಂತ ಹೇಳಿದರು ಹೇಗೆ?
ಸರ್, ಅಂದರೆ ಸೋಮು ಅನ್ನೋ ಪಾತ್ರ ಡೈರೆಕ್ಟ್ರ್ ಬರೆದಿದ್ದು ಪಾತ್ರ ಹೆಂಗಿದ್ರೆ ಅಂದರೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗೋವಂಥದ್ದು. ಸೋಮ ಅಂದರೆ ಈಗ ಶ್ರೇಷ್ಠ ಆಗಿ ನೋಡಲ್ಲ, ಅಂದರೆ ಸರ್ ನಿಮ್ಮನ್ನೇ ನೀವು ನೋಡ್ಕೊತೀರ, ಅಂದರೆ ಪೂರ್ಣ ಪ್ರಮಾಣದಲ್ಲಿ ನೀವಿದ್ದೀರಂತ ಅಲ್ಲ, ತುಂಬ ಆಲ್ಮೋಸ್ಟು ಇರುತ್ತೆ, ಒಂದು 50% ಅಂತೂ ಇದ್ದೇ ಇರುತ್ತೆ, ಎಲ್ಲ ಕಾಡುತ್ತೆ. ಅಂದರೆ ನಾನು ತುಂಬ ಲಕ್ಕಿ ಅಂತ ಅನಿಸುತ್ತೆ. ಈ ಪಾತ್ರ ಇಷ್ಟು ಏನು ನನ್ನ ಲೈಫಲ್ಲಿ ಇಷ್ಟು ಜರ್ನಿ ಮಾಡ್ಕೊಂಬಂದಿದ್ನೋ, ಅಂದರೆ ಒಂದು ನಾಯಕನಾಗಿ ಸಿಗೋವಂಥ ಫಸ್ಟ್ ಮೊದಲನೇ ಅವಕಾಶದಲ್ಲೇ ಅಂದರೆ ತುಂಬ ವೇರಿಯೇಷನ್ ಇದೆ. ಅಂದರೆ ಬೇರೆಯವ್ರು ಯಾವ ಯಾವ ಆರ್ಟಿಸ್ಟ್ ಆದ್ರೂ ಇಂಥ ಪಾತ್ರ ಮಾಡಬೇಕು ಅಂತ ಒಂದು ಆಸೆ ಅಂತೂ ಇದ್ದೇ ಇರುತ್ತೆ.
ಎಸ್, ಈಗ ಒಂದು ಸಿನಿಮಾ ಮಾಡುವಂಥದ್ದು, ಒಂದು ಪಾತ್ರ ಮಾಡುವಂಥದ್ದು ಯಾವುದೋ ಸಂದರ್ಭಕ್ಕೆ ಈಡೇರ್ಬೋದು, ಬಟ್ ಅದಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ತಕ್ಕಂಥದ್ದು ಸ್ಪೆಷಲಿ ಸೂರಿ ಸರ್, ಡಾಲಿ ಅವರು, ಅವರೆಲ್ಲ ಒಂದು ರೀತಿ ಮೆಚ್ಕೊಂಡಿರ್ತಕ್ಕಂಥದ್ದು. ಸೊ ಆ ಘಟನೆ ಮತ್ತು ಆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋದಾದರೆ.
ಸರ್, ಅದನ್ನು ತುಂಬ ಮರೆಯೋಕ್ಕಾಗಲ್ಲ. ಅಂದರೆ ಸೂರಿ ಸರ್ ನನಗೆ ಫಸ್ಟು ಬಣ್ಣ ಹಚ್ಚಿದ್ದೆ ಸೂರಿ ಸರ್ ಕಡ್ಡಿಪುಡಿಯಲ್ಲಿ. ಮತ್ತು ಸೋಮು ಸೌಂಡ್ ಇಂಜಿನಿಯರ್ ಸ್ಟಾರ್ಟ್ ಆದಂಗಿಂದ ಇಲ್ಲಿವರೆಗೂ ಸೂರಿ ಸರೇ ಯಾವಾಗಲೂ ಇದ್ದಾರೆ. ಅಂದರೆ ಲಕ್ಕಿ ಅಂತ 1% ಲಕ್ಕಿ ಇರ್ಬೇಕಂತಾರಲ್ಲ ಸರ್, ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರು. ಆದರೆ ಅದೇ ಲಕ್ಕೇ ಸೂರಿ ಸರು, ಧನಂಜಯ್ ಸರು, ವಿಜಯ್ ಅಣ್ಣ, ಮಾಸ್ತಿ ಅಣ್ಣ, ಪ್ರತಿಯೊಬ್ಬರು ಟೆಕ್ನಿಷಿಯನ್ಸೇ ಅದೇ ಲಕ್ಕು ನನಗೆ ಅಂತ ಅನಿಸುತ್ತೆ.
ಎಸ್, ಅಂದರೆ ಈಗ ನೀವು ಸ್ಟಾರ್ಟಿಂಗ್ ಗಾಂಧಿನಗರಕ್ಕೆ ಬಂದಾಗ ಪ್ರತಿಯೊಬ್ಬರು ಕೂಡ ಒಂದು ಸ್ಟ್ರಗಲ್ ಮಾಡಲೇಬೇಕು, ಸಿನಿಮಾದಲ್ಲಿ ಒಂದು ಆಸೆಗಳನ್ನ ಕನಸುಗಳನ್ನು ಈಡೇರಿಸ್ಕೊಳ್ಬೇಕಂತಂತಾರೆ. ಬಟ್ ಇವತ್ತು ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ ಮೆಚ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಮೊದಲನೇ ಸಿನಿಮಾ. ಸೊ ಪರ್ಟಿಕ್ಯುಲರಾಗಿ ಒಂದು ಕಲ್ಚರ್ ಅಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಕಥೆ ಅನ್ನುವಂಥದ್ದು, ಅಲ್ಲಿ ಶೂಟಿಂಗ್ ಮಾಡಿದಂಥ ಎಕ್ಸ್ಪೀರಿಯೆನ್ಸು, ಬಟ್ ಆ ದಿನಗಳು ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಏನು ಹೇಳಕ್ಕೆ ಹೊರಟಿದ್ರಿ ಸಿನಿಮಾ ಮುಖಾಂತರ ಅಂತ?
ಸರ್, ಅಂದರೆ ನಾನು ಆ ಭಾಗದವನೇ, ನಾನು ಅಲ್ಲಿ ಹುಟ್ಟಿ ಬೆಳೆದಿರೋನೆ, ನನಗೆ ಅಷ್ಟೇನು ಇದು ಅನ್ನಿಸ್ಲಿಲ್ಲ, ಓಕೆ. ಆದರೆ ಇಲ್ಲಿಯವರು ಅಂದರೆ ನಮ್ಮ ಲೈಟ್ ಆಫೀಸರ್ ಆಗಲಿ ಪ್ರತಿಯೊಬ್ಬರು ಇಲ್ಲಿ ಬೆಂಗಳೂರವರು, ಅಲ್ಲಿ ತುಂಬ ಕಷ್ಟ ಆಯಿತು. ಅಂದರೆ ತಲೆ ಸುತ್ತ ಬಂದು ತಿರುಗಿ ಬಿದ್ದಿದ್ದರು, ತುಂಬ ಬಿಸಿಲು ಟೈಮಲ್ಲೇ ಹೋಗಿದ್ದು. ಆದರೆ ಅಂದರೆ ಈ ಸಿನಿಮಾ ಮುಖಾಂತರ ಏನಂದರೆ, ಈ ಟ್ರೈಲರಲ್ಲಿದೆ ನೋಡಿ, ಎಷ್ಟು ದಿನ ಇಲ್ಲೇ ಇರುತ್ತೆ ನಿನ್ನ ಮನೆ ಬೇರೆ ಐತಿ. ಅಂದರೆ ನಾವು ಯಾವಾಗಲೂ ಒಂದು ಯಾವುದಕ್ಕೋ ಒಂದು ಹುಡುಕ್ತಾ ಇದ್ದೀವಿ. ಅಂದರೆ ಓಂ ಶಾಂತಿ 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 ಅಂತ ಇದೆ, ಆದರೆ ನಾವು ಯಾರೂ ಶಾಂತವಾಗಿಲ್ಲ. ಅದೇ ನೆಮ್ಮದಿ ಇಂಪಾರ್ಟೆಂಟ್. ನೆಮ್ಮದಿ ಹುಡುಕೋಕ್ಕೋಸ್ಕರ ಏನಂತ ಅದು ಒಂದು ಸಂದೇಶ ಹೇಳೋಕ್ಕೆ ಟ್ರೈ ಮಾಡಿದ್ದಾರೆ. ಒಂದು ಸಿನಿಮಾದಲ್ಲಿ ಸಿನಿಮಾ ಬಂದು ನೋಡಿದಾಗ ನಗು, ಅಳು ಅಂದರೆ ಒಂದು ತಮ್ಮನ್ನು ತಾವು ಹುಡ್ಕೋ ಅಂಥ ಪ್ರಯತ್ನ ಮಾಡ್ತಾರೆ ಸರ್, ಖಂಡಿತ.
ಎಸ್, ಈಗ ಅಂದರೆ ಸಹಜವಾಗಿ ಟ್ರೈಲರಲ್ಲಿ ನೋಡಿದಾಗ ಒಂದು ಎಮೋಷನ್ ಇರುವಂಥದ್ದು, ಅಪ್ಪ ಅಮ್ಮ ನಡುವಿನ ಜೊತೆಗೆ ಬಾಂಧವ್ಯ ಇರುವಂಥದ್ದು. ಸೊ ಸಾಕಷ್ಟು ಸಿನಿಮಾಗಳು ಬಂದಿದೆ, ಬಟ್ ಅದರಲ್ಲೂ ಇದು ಎಷ್ಟು ಜನರನ್ನು ಈಗ ಹೇಳ್ತಾ ಇದ್ರು ತುಂಬ ಜನ ನೋಡುವಂಥ ಸಂದರ್ಭದಲ್ಲಿ ಟ್ರೈಲರ್ ನೋಡಿದಾಗ, ಅಂದರೆ ನೋಡುವಂಥ ಸಿನಿಮಾಗಳು ಬೇರೆ, ಕಾಡುವಂಥ ಸಿನಿಮಾಗಳು ಬೇರೆ ಅಂತ, ಒಂದು ಕಾಡುವಂಥ ಸಿನಿಮಾದ ಸಾಲಿಗೆ ಸೇರುತ್ತೆ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಫೈನಲ್ ಏನು ಹೇಳ್ತೀರಿ ಅಂತ?
ತುಂಬ ಖುಷಿಯಾಗುತ್ತೆ ಸರ್. ಅಂದರೆ ಡೈರೆಕ್ಟ್ರು ಏನು ಬರೆದಿದ್ರು, ನನಗೆ ಫಸ್ಟು ಸಿನಿಮಾ ನೋಡುವಾಗ ನನಗೂ ಭಯ ಇತ್ತು. ಯಾಕಂದರೆ ಒಬ್ಬ ಡೈರೆಕ್ಟ್ರು ಅಷ್ಟು ಕತೆ ಕಟ್ಬಿಟ್ಟು ನನ್ನ ಮೇಲೆ ನಾನು ಹೀರೋ ಅಂತ ಹಾಕಿದಾಗೆ ನಾನು ಅದಕ್ಕೆ ನ್ಯಾಯ ಒದಗಿಸಿದ್ದೀನೋ ಇಲ್ಲ ಅಂತ ಹೇಳ್ತಾಯಿತ್ತು. ಆದರೆ ಸೂರಿ ಸರು, ಜಯಣ್ಣ ಸರು ಬಂದು ಕಣ್ಣಲ್ಲಿ ನೀರು ಹಾಕಿದಾಗೆ ಅದು ಓಕೆ, ನಾನು ಮಾಡಿದ್ದೀನಿ ಅನ್ನಿಸ್ತು. ಸೂರಿ ಸರೇ ಅದನ್ನು ಹತ್ತಿದ್ದಾರೆ ಅಂದಾಗೆ ಬೇರೆದವ್ರಿಗೂ ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿ ಆಗುತ್ತೆ.
Thank you, ಒಳ್ಳೆಯದಾಗಲಿ, all the best.
Thank you, thank you so much sir.
ಇದಿಷ್ಟು ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾದ ನಟ ಶ್ರೇಷ್ಠ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.